ಹಿಂದಿನ ದಿವಸ ಬಂದು ಹೇಳಿದ್ರು ಏನೂ ಅಲ್ಲಕ್ಕೆ ಹೋಗ್ಬೇಡ್ರಿ ಅಂತ. ಮರುದಿವ್ಸ ಮುಂಜಾನೆ ಅವ್ರ ಮನೆ ಮುಂದೆ ಅಲ್ಲಿ ಈ ಕಡೆ ರಡ್ಡೆ ರಟ್ಟಿದೆಲ್ಲ ಹೋಗಿದ್ದೆ ನಾನು. ಮುಂಜಾನೆ ಹಿಂಗೆ ಬರ್ಲಾಕತ್ತಿದ್ದೆ, ಅವ್ರು ಹೊರಗೆ ಬಂದು ನಿಂತಿದ್ರು. ಸಾಹೇಬ್ರ ನೀವು ಹೇಳೋದು ಕರೆಕ್ಟ್ ಐತೆ, ಅವ್ರು ಹೊಡಿರಿ ಹೊಡಿರತ್ತ. ಬಂಧುಗಳೇ, ಇವತ್ತ ನೋಡ್ರಿ ಚುನಾವಣೆ ಹೆಂಗೈತಿ. ಈಗ ನಾವು ಎಲ್ಲಿ ನಿಂದಿರ್ಬೇಕು ಹೇಳ್ರಿ? ಎಲ್ಲ ಸತೀಶ್ ಜಾರಕಿಹೊಳಿ ಮನೆಯವ್ರು ಕೊಟ್ರೆ ನಾವು ನಿಂದ್ರದು ಎಲ್ಲಿ? ಹಾಂ, ಉಳ್ಕಿದಾರ ನಾವು ಕುರುಬರು, ಲಿಂಗಾಯತರು ಎಲ್ಲ ಉಳ್ಕಿ ಸಮಾಜಗಳು ಅದಾವ ಎಲ್ಲ ರೀ, ಉಪ್ಪಾರು ಎಲ್ಲ ಜಾತಿಯವ್ರು ಎಲ್ಲಿ ನಿಂದ್ರು ಎಲ್ಲ ಅವ್ರ ಮನ್ಯಾಗ ಮಗಳು ನಿಂತ, ಮಗ ನಿಂತ, ಹಳೆ ನಿಂತ, ತಮ್ಮ ನಿಂತಿರ್ತಾನೆ. ನಮ್ದೇನು ಕೆಲಸ ಐತಪ್ಪ ನಾವು ನಡ ಇದ್ರಾಗ ಸುಮ್ಮನೆ ಎಲ್ಲ ಅವ್ರ ಮನೆ ಕೊಟ್ಟು ಸುಮ್ಮ ಕೂತ್ ಬಿಡೋದು. ಬೆಳಗಾವಿನ ಕಬ್ಜ ಆದ್ಮ್ಯಾಗ ಅಲ್ಲಿಂದ ಏನೈತಿ, ನೀವು ಗಂಟೆ ಹೊಡ್ಕೊಂಡ್ರಿ ಎಲ್ಲಾರು. ಸಾಕಾರ ಮನೆ ಮುಂದೆ ಹೋಗಿ ಗಂಟೆ ಹೊಡಿದು ಹೋಗಿ ಕಾಲು ಮುಗಿದು. ನಾ ಇದ್ರಾಗ ಹೇಳಿದೆ, ಇದು ಯಾವ ಊರಾಗ ನಮ್ಮ ಈರಣ್ಣ ಕಡ್ಯಾಡಿಯವ್ರ ಊರ, ಹಾಂ ಗೋಕಾಕನಾಗ, ನಿನ್ನ ಮ್ಯಾಗ ಕಲ್ಲೊಳೆ ನಿನ್ನ ಮ್ಯಾಗ ಯಾರು ಯಾರಿಗೂ ಕಾಲು ಮುಗಿ ಎದಕ್ಕೆ ಮುಗೀತಾರೆ? ರಾಜಕಾರಣಿಗಳು ಕಾಲು ಕೆಲಸ ಇಲ್ಲ ನಿಮ್ಗೆ. ನರೇಂದ್ರ ಮೋದಿಯವರೇ ಕಾಲು ಮುಗಿಬೇಡತ್ತಾರ. ಅಂಥ ಶ್ರೇಷ್ಠ ವ್ಯಕ್ತಿ ನೀವು ಹೋಗಿ ಹೋಗಿ ಉದ್ದ ಬುರ್ಗು ಸಾವುಕಾರ ಮುಗಿದು ಸಾವುಕಾರ ಮುಗಿದು ಅವರು ಬಿಡ್ರಿ, ಅವ್ರ ಮರಿ ಮೊಮ್ಮಕ್ಳು ತೊಟ್ಲಾಗಿರು ಅವಕ್ಕೂ ಕಾಲು ಮುಗಿತಾರೆ. ಅಟ್ಟು ಸ್ವಾಭಿಮಾನ ಇಲ್ಲ ನಿಮಗ. ನಿಮ್ಮ ಹೊಲ್ದಾಗ ಕಬ್ಬು ಬೆಳಿತಾರೆ, ಅವ್ರ ಹೊಲ್ದಾಗ ಕಬ್ಬು ಬೆಳಿ ತೊಗೊಂಬರ್ತೀರ? ನಾವು ಸ್ವಾಭಿಮಾನದಿಂದ ಬದುಕಬೇಕಾಗೈತಿ. ಯಾರು ಕೊಟ್ಟು ಯಾರ ರಾಜಕಾರಣಿಗಳು ಕೊಟ್ಟ ನಮಗ ಎಲೆಕ್ಷನ್ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ, ಸಾವಿರ ರೂಪಾಯಿದ ಮ್ಯಾಗನೆ ಐದು ವರ್ಷ ಜಗ್ತೈತೆ ನಿಮ್ಮ ಮನೆ. ಭಾಳ ಚಲೋ ಹದಿನೈದು ಓಟು ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ ತಿಳ್ಕೊರಪ್ಪ. ಎಷ್ಟು ದಿವಸ ಬರ್ತೈತಪ್ಪ ನಿಮಗ? ಅದೇ ಡಾಬಾದಾಗ ಹೋಗಿ ತಿಂದು ಮರುದಿವಸ ಡ್ರೈನೇಜ್ನಾಗ ಹೋಗ್ಬಿಡ್ತೈತೆ, ಮುಗಿದೈತಿ. ಮತ್ತು ಅವ್ರ ಮನೆ ಮುಂದೆ ಸಾವುಕಾರ ಮನೆ ಮುಂದೆ ಹೋಗಿ ನಿಂದ್ರದು, ಅವರಲ್ಲೇ ಕನ್ನಡಾಗ ನೋಡ್ತಾರೆ ನಿಮ್ಮನ್ನ. ಒಂದ್ ಎರಡು ಬಂದವ ನೋಡು, ಒಂದು ಎರಡು ಎರಡು ಸಾವಿರ ಕೊಟ್ಟು ಕಳ್ಸ ಕಡೆ. ಗೌರವದಿಂದ ನಾವು ನಾವು ಬಿಜಾಪುರ್ನಾಗ ನಾವು ಬೇಕಾದಷ್ಟು ಎಲ್ಲ ಕಡೆ ರೊಕ್ಕ ಬಂದು ನಾನು ಈ ಸಲ ಕೆಡಲಕ್ಕೆ, ಈ ಸಲ ಇವನು ಕೆಡವೇ ಬಿಡೋಕೆ. ಯಾಕಂದ್ರೆ ಮುಂದೆ ಮುಖ್ಯಮಂತ್ರಿ ಆಗೋರು ತಯಾರಾಗ್ಯಾರ ನಮ್ಮಲ್ಲಿ. ಈ ಸಲ ಉತ್ತರ ಕರ್ನಾಟಕದವರೇ ಬಿಜೆಪಿ ಅಧಿಕಾರ ಬಂದ್ರೆ ನಾವೇ ಮುಖ್ಯಮಂತ್ರಿ ಆಗೋರು. ನಾವು ನಿಮ್ಮ ಮನೆ ಕಾಯುದಿಲ್ಲ, ನಿಮಗೆ ಅಪ್ಪಾಜಿ ಬತ್ತಂದು ಕಾಲು ಮುಗಿ ಮಗನ ಅಲ್ಲ. ಯಾಕೆ ನಾವು ಆಗ್ಬಾರ್ದನ್ನ? ಏನು ಕಡಿಮೆ ನಾವೇನೋ ರೊಕ್ಕ ಲೂಟಿ ಮಾಡಿ ನಿಮ್ಮ ಮಂದಿ ತಲೆ ಬೋಳ್ಸೋ ಗೆದಕ್ಕೆ ನಾವು ಅಲ್ಲ. ದೇವ್ರು ನಮ್ಗೆ ಕೊಟ್ಟಾನ, ನಮ್ಗೆಲ್ಲ ಐತಿ. ಭವಿಷ್ಯದಾಗ.